ಭಾರತ್ ಕಾರ್ಡ್ ಅನ್ನು ನಿವೃತ್ತ ಬ್ಯಾಂಕ್ ನೌಕರರು ಮತ್ತು ನಾಗರಿಕರಿಗೆ ಉಚಿತವಾಗಿ ವಿತರಿಸಲಾಗ್ತಾ ಇದೆ. ಇದರ ಬಗ್ಗೆ ಕಳೆದ ಡಿಸೆಂಬರ್ 24ರಂದು ಸೀನಿಯರ್ ನ್ಯಾಷನಲ್ ಶಿವಮೊಗ್ಗ ಲೆಜಿನ್ ಸಹಯೋಗದಲ್ಲಿ ನೋಂದಣಿ ಕಾರ್ಯಕ್ರಮಕ್ಕೆ ಶಿವಮೊಗ್ಗದಲ್ಲಿ ಸಂಸದರು ಚಾಲನೆ ನೀಡಿದರು.
ವೇದಿಕೆಯಲ್ಲಿ ಕೂತಿರೋರು
ಅದರ ಫಲವೇ ಜನವರಿ 16ರಂದು ಉಚಿತ ಆಯುಷ್ಮಾನ್ ಕಾರ್ಡ್ ವಿತರಣೆ ಮಾಡಲಾಗ್ತಾ ಇದೆ. ಅದೇ ದಿನ ಮತ್ತೊಮ್ಮೆ ಆಯುಷ್ಮಾನ್ ಭಾರತ್ ಕಾರ್ಡ್ ಉಚಿತ ನೋಂದಣಿ ಇದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರು ಬ್ಯಾಂಕ್ ನಿವೃತ್ತ ನೌಕರರ ಸಂಘದ ಕೆಟಿ ಶ್ರೀನಿವಾಸ್ ಮಾಹಿತಿ ಕೊಟ್ಟರು.
ಸ್ಕ್ಯಾನಿಂಗು ಅವಕ್ಕೆಲ್ಲ ನೀವು ಫೀಸ್ ಕಟ್ಟಲೇಬೇಕಾಗತ್ತೆ. ಇದನ್ನೆಲ್ಲ ಫೀಸ್ ಏನೂ ಇರೋದಿಲ್ಲ, ಇದರಲ್ಲಿ ಅವ್ರು ಕವರ್ ಮಾಡ್ತಾರೆ. ಆ ಥರ ಅದಕ್ಕೋಸ್ಕರನೇ 5 ಲಕ್ಷ ತನಕ ಇನ್ಶೂರೆನ್ಸ್ ಕವರ್ ಆಗೇ ಆಗುತ್ತೆ. ಈಗ ಮೆಗಾನ್ ಹಾಸ್ಪಿಟ್ಲಲ್ಲಿ ನೀವು ಹೋದರೂ ನಾವು ಎಲ್ಲದಕ್ಕೂ ದುಡ್ಡು ಕಟ್ಟೋದು ಕಟ್ಟಲೇಬೇಕಾಗತ್ತೆ. ಈಗ ಇದು 5 ಲಕ್ಷದ ತನಕ ಇನ್ಕಮ್ ಕ್ರೈಟೀರಿಯಾ ಏನೂ ಇಲ್ಲ, ಎಲ್ಲ ಆದಾಯದವರು ಇದಕ್ಕೆ ಹೋಗ್ಬೋದು. ಹಾಗಾಗಿ ಏನಾಗುತ್ತೆ, ಅಲ್ಲಿ ಹೋದಾಗ ನೀವು ನಮಗೆ ಇನ್ಕಮ್ ಜಾಸ್ತಿ ಇದೆ ಅಂತಂದರೂ ಅಲ್ಲಿ ಫೀಸ್ ಜಾಸ್ತಿ ಕಟ್ಟಲೇಬೇಕು. ಸ್ಕ್ಯಾನಿಂಗಿಗಾಗಲಿ, ಎಕ್ಸ್ರೇಗಾಗಲಿ, ಬ್ಲಡ್ ರಿಪೋರ್ಟಿಗಾಗಲಿ ಪ್ರತಿಯೊಂದಕ್ಕೆ ನಾವು ಫೀಸ್ ಕಟ್ಟಲೇಬೇಕಾಗತ್ತೆ. ಆ ಫೀಸು ಯಾವುದೂ ಇರೋದಿಲ್ಲ, ಫ್ರೀಯಾಗಿ ಅವರು ಮಾಡ್ತಾರೆ.
ಅಲ್ಲಿ ಡಾಕ್ಟರ್ಗಳು ರೆಫರ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ರೆಫರ್ ಮಾಡಿದರೆ
ಎಲ್ಲ ರೆಫರ್ ಮಾಡ್ತಾ ಇಲ್ಲ ಬಹಳಷ್ಟು
ಬೇರೆ ಹಾಸ್ಪಿಟ್ಲಿಗೆ ರೆಫರ್ ಮಾಡಿ.
ಹಾಂ ಹಾಂ
ಕೇಸ್ಗಳಲ್ಲಿ, ಯಾಕಂದ್ರೆ ನಮ್ದು ಉಳುಕೆಲ್ಲ ಹೊರಗಡೆ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ರೆಫರ್ ಮಾಡ್ತಾ ಇಲ್ಲ.
ಹಾಂ ಹಾಂ
ಈಗ ಅಲ್ಲಿ ಸೌಲಭ್ಯ ಇದೆ ಅಂತ ಹೇಳ್ಕೊಂಡಿರ್ತಾರೆ, ಆದ್ರೆ ಸೌಲಭ್ಯ ಇರಲ್ಲ ಅಲ್ಲಿ.
ಇರಲ್ಲ,
ನೀವು ರೆಫರ್ ಮಾಡಿದ ಕೂಡಲೇ ಅಲ್ಲಿ ಸೌಲಭ್ಯ ಇಲ್ಲ ಅಂತ ತಿಳ್ಕೊತಾರೆ.
ಇಲ್ಲ ಅಂತ ಗೊತ್ತಾಗುತ್ತೆ.
ಹೆದರ್ಕೊಂಡೇ ಹೆದರ್ಕೊಳ್ತಾರೆ.
ಅಲ್ಲ, ನಮಗೆ ಎಲ್ಲ ಕೇಸು ಗೊತ್ತಾಗಲ್ಲ.
ಮಾಡಿಸ್ಕೊಂಡಿದ್ದೀವಿ, ಅದನ್ನು ನಾವು 16ನೇ ತಾರೀಕು ವಿತರಣೆ ಮಾಡ್ತೀವಿ ಅವ್ರುಗಳಿಗೆಲ್ಲ. ರಾಘವೇಂದ್ರ ಅವ್ರ ಮುಖಾಂತರ ನಾವು ಮಾಡ್ತಾಯಿದ್ದೀವಿ.
ಸ್ನೇಹಿತರೆ, ಹಾಗೆ ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ. ದಯಮಾಡಿ 16ನೇ ತಾರೀಕು ಗುರುವಾರ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಬಿಲ್ಡಿಂಗಲ್ಲಿ ಮಾಡ್ತಾ ಇದ್ದೀವಿ, ಬನ್ನಿ. ಮತ್ತು ಇದ್ರ ಜೊತೆಗೆ ಇನ್ನೇನಾದ್ರು ಸಲಹೆ ಇದ್ದರೆ ನೀವು MP ಅವರ ಗಮನಕ್ಕೆ ತರ್ಬೋದು. ಇದಕ್ಕೆ ಸಂಬಂಧಪಟ್ಟ State Bank of Mysore Pensioners ಕಮ್ಯೂನಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸಹಯೋಗ
ಇದರ ಜೊತೆಗೆ ಸೀನಿಯರ್ ಚೇಂಬರ್ ಶಿವಮೊಗ್ಗ ಲೆಜೆಂಡಿನ ಸಹಯೋಗವನ್ನು ಸಹ ನಾವು ಪಡೆದಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ನಾವೀಗ ಶ್ರೀಯುತ ರಾಘವೇಂದ್ರ MP ಅವರ ಮೂಲಕ ಚಾಲನೆಯನ್ನು ಕೊಟ್ಟಿದ್ವಿ ಕಳೆದ ತಿಂಗಳು 24ನೇ ತಾರೀಕು. ರಿಜಿಸ್ಟ್ರೇಷನ್ಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡಿ ಆ ಕಾರ್ಡನ್ನು ಸಹ ನಾವು ಈಗಾಗಲೇ ಪಡೆದಿದ್ದೀವಿ. ಸುಮಾರು 270 ವರ್ಷ ಆಗಿರ್ತಕ್ಕಂಥ ವಯೋವೃದ್ಧರಿಗೆ ಈ ಒಂದು ಆರೋಗ್ಯದ ಆಯುಷ್ಮಾನ್ ಕಾರ್ಡನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಉಚಿತವಾಗಿ ಎಲ್ಲರಿಗೂ ಈ ಒಂದು ಕಾರ್ಡನ್ನು ಕೊಡಲಿಕ್ಕೆ ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮವನ್ನು.
ಉಚಿತವಾಗಿ
ಬರುವ 16ನೇ ತಾರೀಕು ಗುರುವಾರ ಇಲ್ಲಿ ಸರ್ಕಾರಿ ನೌಕರರ ಭವನ ಅಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಮತ್ತು ನೋಂದಾಯಿಸ್ತೀವಿ.
ಮತ್ತು ಅದೇ ದಿನ ಇನ್ನು ಅಕಸ್ಮಾತ್ ಈ ಕಾರ್ಯಕ್ರಮದಲ್ಲಿ ಅಥವಾ ಕಾರ್ಡ್ಗಳನ್ನು ಪಡೆದೇ ಇರತಕ್ಕಂಥ ನಮ್ಮ ವಯೋವೃದ್ಧರು ಯಾರು ಅಕಸ್ಮಾತ್ ಇದ್ದರೆ ಅವರಿಗೂ ಸಹ ಆ ದಿನ ಮತ್ತೆ ಅಪ್ಲೋಡ್ ಮಾಡಲಿಕ್ಕೆ, ರಿಜಿಸ್ಟರ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯೂ ಸಹ ಮಾಡಿದ್ದೀವಿ.
ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ, 70 ವರ್ಷ ಆಗ್ತಾ ಜನಗಳಲ್ಲಿ ವಿಶ್ವಾಸ ಇರಲ್ಲ, ಅವ್ರಿಗೆ ಯಾವ್ದಾದ್ರು ಒಂದು ಆಧಾರ ಬೇಕು ಅಂತ ಬಿಟ್ಟು ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಈ ಒಂದು ಕೆಲಸ ಮಾಡಿದ್ವಿ. ನಾವು ವೃದ್ಧಾಶ್ರಮದಲ್ಲೂ ಸಹ ಈ ಒಂದು ಕಾರ್ಡ್ ವಿತರಣೆ ಕಾರ್ಡನ್ನು ರಿಜಿಸ್ಟರ್ ಮಾಡಿಸೋದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸುಮಾರು ಒಂದು 40 ಜನ ನಾವು ವೃದ್ಧಾಶ್ರಮದಲ್ಲಿ ಈಗಾಗಲೇ ರಿಜಿಸ್ಟರ್ ಮಾಡಿ ಅವರ ಕಾರ್ಡ್ಗಳನ್ನು ಗುರುವಾರ ಅವರಿಗೆ ಹಂಚ್ತಾ ಇದ್ದೀವಿ. ಅದೇ ರೀತಿ ಕಳೆದ ಸಾರಿ 2021ರಲ್ಲಿ ಆಯುಷ್ಮಾನ್ ಕಾರ್ಡ್ 2 ಲಕ್ಷ ತನಕ ಏನು APL card ಇತ್ತು, ಆ APL ಕಾರ್ಡ್ಗಳನ್ನು ಸುಮಾರು ನಮ್ಮ ಬ್ಯಾಂಕ್ ಉದ್ಯೋಗಿಗಳಿಗೆ ಮತ್ತು ಇತರೆ ಜನಗಳಿಗೂ ಸಹ, ಇತರೆ ಜನಗಳಿಗೆ ಸುಮಾರು ಒಂದು 2000 ಕಾರ್ಡ್ಗಳನ್ನು ನಾವು ಶಿವಮೊಗ್ಗದಲ್ಲಿ ಮಾಡಲಿಕ್ಕೆ ಸಮಾಜಮುಖಿಯಾದಂಥ ಕೆಲಸಗಳನ್ನು ಮಾಡ್ತಾ ಬರ್ತಾಯಿದ್ದೀವಿ. ಅದೇ ರೀತಿ ನಮ್ಮ ನಿವೃತ್ತರಿಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ